ತುರುವೇಕೆರೆ ತಾಲೂಕಿನಲ್ಲಿ ಚಿರತೆ ದಾಳಿಯಿಂದ ಮೃತಪಟ್ಟ ಮಹಿಳೆಯ ಕುಟುಂಬವನ್ನ ಮಾಜಿ ಶಾಸಕ ಮಸಾಲೆ ಜೈರಾಮ್ ಭೇಟಿ ಮಾಡಿದ್ದು, ಸಾಂತ್ವನ ಹೇಳಿ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ನೆರವು ನೀಡಿ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವ ಭರವಸೆ ನೀಡಿದ್ದಾರೆ. ಇತ್ತೀಚೆಗೆ ತುರುವೇಕೆರೆ ತಾಲೂಕಿನ ಅರೆಮಲ್ಲನಹಳ್ಳಿ ಗ್ರಾಮದ ಕಾರ್ಯಕರ್ತ ಬೈರೇಗೌಡ ಅವರ ಪತ್ನಿ ಶ್ರೀಮತಿ ಸುಜಾತ ಅವರು ದನಕರುಗಳನ್ನ ಮೇಯಿಸಲು ಹೋದಾಗ ಚಿರತೆ ದಾಳಿಯಿಂದ ಮೃತಪಟ್ಟ ಹಿನ್ನೆಲೆಯಲ್ಲಿ ಶಾಸಕ ಮಸಾಲೆ ಜೈರಾಮ್ ಅವರು ಸುಜಾತ ಅವರ ಮನೆಗೆ ಹೋಗಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ನೆರವು ನೀಡಿ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯ ನೀಡುವ ಭರವಸೆ ನೀಡಿದ್ದಾರೆ.
ಅರೆಮಳ್ಳಿ ಊರಲ್ಲಿ ಮೊನ್ನೆ ತಾನೇ ನನ್ನ ಸ್ನೇಹಿತ ರವಿಯವರ ಸಹೋದರಿ ಸುಜಾತವ್ರನ್ನ ಕಾಡುಪ್ರಾಣಿ ಚಿರತೆ ಹೊತ್ತೊಯ್ದು ಅದನ್ನ ಅವ್ರನ್ನ ಭಕ್ಷಣೆ ಮಾಡಿದೆ. ಅವತ್ತು ನನಗೆ ನಾನು ಅವತ್ತು ಇರಲಿಲ್ಲ. ಇವತ್ತು ನಾನು ಅವತ್ತು ಬಂದು ಇವತ್ತು ಅವ್ರ ಕುಟುಂಬಕ್ಕೆ ಪರಿಚಯಿಸಿ ಇವತ್ತು ಐವತ್ತು ಸಾವಿರ ರೂಪಾಯಿನ ನಾನು ಮಕ್ಕಳುಗಳ ವಿದ್ಯಾಭ್ಯಾಸಕ್ಕೆ ಅಂತ ಕೊಟ್ಟಿದ್ದೀನಿ.
ಹಾಗೂ ಇಬ್ಬರು ಮಕ್ಕಳ ಪೈಕಿ ಒಬ್ಬರಿಗೆ ಕುಟುಂಬ ನಿರ್ವಹಣೆಗಾಗಿ ಸರ್ಕಾರಿ ಕೆಲಸ ನೀಡುವಂತೆ ಕ್ರಮ ವಹಿಸಲು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರನ್ನ ಆಗ್ರಹಿಸಿದ್ರು.
ಇದು ತುಂಬಲಾರದ ನಷ್ಟ, ನನಗೆ ಭಾರಿ ದುಃಖ ಆಗ್ತಿದೆ. ಅಮಾಯಕ ಹೆಣ್ಮಕ್ಳು ಏನು ಗೊತ್ತಿಲ್ಲ ಪಾಪ, ಏನೋ ಒಂದೇ ಒಂದು ಎಕರೆ ಜಮೀನಿದೆ, ಆ ಜಮೀನಲ್ಲಿ ಪಾಪ ಏನೋ ದನ ಮೇಯ್ಸಕ್ಕೆ ಹೋಗೋರೆ, ಹಠಾತ್ ಬಂದ್ಬಿಟ್ಟು ಅಲ್ಲಿ ಸಿಂಹ ಇದು ಚಿರತೆ ಆ ಹುಡುಗಿನ ಬಲಿ ತಗೊಂಡಿದೆ.
ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶಶಿಧರ್ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಕೂಡಲೇ ರೈತರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗಿರುವ ಹಿನ್ನೆಲೆ ಹೆಚ್ಚಾಗಿರುವ ನರಭಕ್ಷಕ ಚಿರತೆ ಹಾವಳಿಯನ್ನ ತಪ್ಪಿಸಲು ಟಾಸ್ಕ್ ಫೋರ್ಸ್ ರಚಿಸುವಂತೆ ಹಾಗೂ ಹೆಚ್ಚುವರಿ ಬೋನ್ಗಳನ್ನ ಅಳವಡಿಸಲು ಕೂಡಲೇ ಕ್ರಮ ವಹಿಸಲು ಸೂಚಿಸಲಾಯಿತು.
ಇವತ್ತು ಅವ್ರ ಮಕ್ಕಳುಗಳಿಗೆ ಪಾಪ ಒಂದು ಹುಡುಗಿ ಡಿಗ್ರಿ ಓದ್ತಾ ಇದೆ, ಒಂದು ಪಿ ಯು ಸಿ ಓದ್ತಾ ಇದ್ದಾಳೆ, ಅವರು ಇವತ್ತು ಅನಾಥರಾಗಿದ್ದಾರೆ. ಇವತ್ತು ನಾನು ಸರ್ಕಾರದ ಕೇಳಕ್ಕೆ ಇಷ್ಟಪಡ್ತೀನಿ, ಮುಂದಿನ ದಿನಗಳಲ್ಲಿ ಏನಿರ್ತಕ್ಕಂಥ ಮಕ್ಕಳುಗಳು ವಿದ್ಯಾಭ್ಯಾಸನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡು ಸರ್ಕಾರ.
ಸಂದರ್ಭದಲ್ಲಿ ಗ್ರಾಮದ ಸ್ಥಳೀಯ ಮುಖಂಡರುಗಳು ಹಾಗೂ ಬಿಜೆಪಿ ಪದಾಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತು ಮುಂದಿನ ದಿನಗಳಲ್ಲಿ ಯಾರಿಗಾರ ಈ ಮನೆ ಇರ್ತಕ್ಕಂಥ ಹೆಣ್ಮಗಳು ಒಬ್ಬ ಗಂಡು ಮಗು ಯಾರಿಗಾರು ಸರ್ಕಾರಿ ಕೆಲಸ ಕೊಡಬೇಕು ಅಂತ ನಾನು ಇರ್ತಕ್ಕಂಥ ಸರ್ಕಾರನ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಕಾಡು ಪ್ರಾಣಿಗಳು ನಾಡಿ ಬರ್ತವೆ. ಇವತ್ತು ಕಾಡು ಇಲ್ದಂತೆ ಮಾಡ್ತಾ ಇರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳ ಕಾಡು ಇಲ್ದಂತೆ ಮಾಡ್ತಾರೆ, ಕಾಡನ್ನ ಎಲ್ಲನೂ ಕುಯ್ದು ಕಟ್ ಮಾಡಿ ಎಲ್ಲ ಮಾಡಿ ಇವತ್ತು ಹೊಲ ಮಾಡ್ಕೊಂಡು ಗದ್ದೆ ಮಾಡ್ಕೊಂಡು ಜಮೀನು ಮಾಡ್ತಾರೆ. ಅದಕ್ಕೋಸ್ಕರ ಕಾಡು ಪ್ರಾಣಿ ನಾಡಿಗೆ ಬರ್ತವೆ. ನಾಡಿಗೆ ಬಂದು ಹಿಂಗೆ ಅಮಾಯಕರುಗಳ್ನ ಬಲಿ ತಗೋತಾ ಇದ್ದಾವೆ. ಕಳೆದ ನಾನು ಶಾಸಕ ಸಂದರ್ಭದಲ್ಲಿ ಒಂದು ಮಗುನ, ನಮ್ಮ ನೆಂಟರ ಮಗುನೇ ಮಣೆಕುಪ್ಪೆನಲ್ಲಿ ಬಲಿ ತಗೊಂಡಿತ್ತು. ಇದಾಗಲೇ ಮೂರನೇ ಸಾವು ನಮ್ಮ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥದ್ದು ಸಾವುಗಳು. ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಕಣ್ಣಲ್ಲಿ ಗುಂಡಿಕ್ಬೇಕು, ಸಾಯಿಸ್ಬೇಕು. ಅವ್ನು ಹಿಡಿದ್ಬಿಟ್ಟು ತಗೊಂಡೋಗ್ಬಿಡ್ತೀವಿ ಅಂದರೆ ತಿರ್ಗಾ ಪದೇ ಪದೇ ತಿರ್ಗಾ ಬಂದು ಊರಿಗೆ ಬಂದೇ ಬರ್ತವು, ಯಾವ ತಪ್ಸ್ಕೊಳ್ಳೋದು. ನಾಯಿ ಅಷ್ಟೇ, ಚಿರತೆನೂ ಅಷ್ಟೇ, ಎಷ್ಟೇ ದೂರ ಬಂದ್ರು ಒಂದ್ಸಲ ಮನುಷ್ಯರ ರಕ್ತನ ಭಕ್ಷಣೆ ಮಾಡ್ತಿದ್ರೆ ತಿರ್ಗಾ ಪುನಃ ಅಲ್ಲಿಗೆ ಬರ್ತಾವು, ಅವಕ್ಕೆ ವಿಧಿ ಇಲ್ಲ. ಅದೇ ಥರ ಈ ಥರ ಆಗೋದು ಬೇಡ ಅಂತ ನಾನು ಇವತ್ತು ಕೇಳ್ಕೊತೀನಿ. ಇವತ್ತು ಇರ್ತಕ್ಕಂಥ ಡಿ ಸಿ ಅವ್ರಿಗೆ ನಾನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇರ್ತಕ್ಕಂಥ ಇಲ್ಲೊಂದೇ ಅಲ್ಲ, ಎಲ್ಲ ಊರಿನಲ್ಲೂ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೂ ಒಂದೊಂದು ನೀವು ಬೋನ್ ಇಡಬೇಕು. ಯಾಕೆಂದ್ರೆ ಎಲ್ಲ ಗ್ರಾಮ ಪಂಚಾಯತ್ ಇರತಕ್ಕಂಥ ಎರಡು ಬೋನು ಇಡೀ ತಾಲೂಕಿಗೆ ಸಂಚಾರ ಮಾಡಬೇಕಾಗಿದೆ. ಈಗ ನಮ್ಮ ಸಂಗ್ಲಾಪುರದಲ್ಲೂ ಇದೆ, ಮಣೆಕುಪ್ಪಲ್ಲೂ ಇದೆ, ಇಲ್ಲಿ ನೋಡಿದ್ರೆ ಅರೆಮನೆಯಲ್ಲಿದೆ, ಆ ಕಡೆ ಹುಲಿಕಲ್ಲವೆ, ಎಲ್ಲ ಕಡೆ ಅವೆ, ಇಲ್ಲೇ ಅಂತ ಏನಿಲ್ಲ. ಸೀಗಳ್ಳಿ ಫಾರೆಸ್ಟ್ ಅಲ್ಲವೆ, ಬಾಣ್ಸಾಕ ಎಲ್ಲ ಕಡೆ ಇದ್ದೇ ಅವೆ. ತಣ್ಣಗೆ ನಾವೆಷ್ಟೋ ಸಲ ನೋಡಿ ಕಾರ್ ಹತ್ರ ಹೋಗ್ಬೇಕಾದ್ರೆ ನಮ್ಮ ಕಾರ್ ಎದುರುಗಡೆ ನೆಗ್ದವೆ. ನಾಯಿಗಿಂತ ಜಾಸ್ತಿ ಆಗ್ತವೆ ಚಿರತೆಗಳು ಇವತ್ತು. ದಯವಿಟ್ಟು ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ. ಆ ಚಿರತೆಯಿಂದ ಏನು ದೇಶ ಉದ್ಧಾರ ಆಗ್ಬೇಕಲ್ಲ, ಕಣ್ಣಲ್ಲಿ ಹೊಡೆದಾಕಿ ಶೂಟ್ ಮಾಡಾಕಿ. ಆ ಚಿರತೆಯಿಂದ ಏನಾಗಬೇಕಾಗಿದೆ ಈಗ ನಮಗೆ?
ಇರ್ತಕ್ಕಂಥ ನನ್ನ ನರಭಕ್ಷ ನರ ನರಭಕ್ಷಕರು ನರ ನರ ಮನುಷ್ಯನ ಭಕ್ಷಣೆ ಮಾಡ್ತವೆ. ಇರ್ತಕ್ಕಂಥ ದನಗಳನ್ನ, ವಾತ್ಗಳನ್ನ, ಕುರಿಗಳನ್ನ ಭಕ್ಷಣೆ ಮಾಡ್ತವೆ. ದಯವಿಟ್ಟು ಕೂಡಲೇ ಇರ್ತಕ್ಕಂಥ ಸನ್ಮ ಸನ್ಮಾನ್ಯ ಅರಣ್ಯ ಇಲಾಖೆ ಮುಖ್ಯಮಂತ್ರಿಗಳು ಅಂತ ಈಶ್ವರ್ ಈಶ್ವರ್ ಖಂಡ್ರೆ ಅವರು ಇದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು.
ಕಂಡ್ರೆ
ದಯವಿಟ್ಟು ನಿರ್ದಾಕ್ಷಿಣ್ಯ ಶೂಟ್ ಮಾಡೋಕೆ ವ್ಯವಸ್ಥೆ ಮಾಡೋಕು. ಏನು ಸತ್ತಿರ್ತಕ್ಕಂಥ ಮನೆಗೆ ಒಂದು ಕುಟುಂಬಕ್ಕೆ ಒಬ್ಬ ಸರ್ಕಾರಿ ನೌಕರಿ ಕೊಡಬೇಕು ಅಂತ ನಾನು ಇವತ್ತು ಕಳ್ಕಳಿ ಮನವಿ ಮಾಡ್ತೀನಿ. ಕೊಟ್ಟಿರ್ತಕ್ಕಂಥ ಏನು ಇಪ್ಪತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ ಇಪ್ಪತ್ತು ಲಕ್ಷ ಸಾವಿರ ಐವತ್ತು ಲಕ್ಷ ರೂಪಾಯಿ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ಐವತ್ತು ಲಕ್ಷ ರೂಪಾಯಿ ಕೊಡಬೇಕು. ಜೀವ ಎಲ್ಲಿದ್ರೆ ಮತ್ತೆ ಬರೋದಿಲ್ಲ. ಅವ್ರ ಮಕ್ಳಿಗೊಂದು ಮುಂದಿನ ದಿನಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ವಿದ್ಯಾಭ್ಯಾಸನ ಸಹಿತ ತಾವು ಸರ್ಕಾರ ನೋಡ್ಕೋಬೇಕು. ಅದರಿಂದ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ದಯವಿಟ್ಟು ಇರ್ತಕ್ಕಂಥ ರಾಜ್ಯ ಸರ್ಕಾರದಂತೆ ಮುಖ್ಯಮಂತ್ರಿಗಳಿಗೂ ಅಷ್ಟೇ, ಮತ್ತು ಅರಣ್ಯ ಮಂತ್ರಿಗಳಿಗೂ ಅಷ್ಟೇ, ಮತ್ತು ಜಿಲ್ಲಾ ಜಿಲ್ಲಾಡಳಿತಕ್ಕೂ ಅಷ್ಟೇ ನಾನು ಕಳಕಳಿ ಮನವಿ ಮಾಡ್ತೀನಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ದಯವಿಟ್ಟು ಅನುಕೂಲ ಮಾಡಿಕೊಡಿ. ಮುಂದಿನ ದಿನಗಳು ನಾನು ಸಹಿತ ವಿದ್ಯಾಭ್ಯಾಸ ಸ್ವಲ್ಪ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಇವತ್ತು ನನಗೆ ಇದು ಒಂದು ಭಾರಿ ವಿಷಾದಕರ ಸಂಗತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಮನೆ ಕುಟುಂಬಕ್ಕೆ ಆ ದೇವರು ಭಗವಂತ ಶಕ್ತಿ, ದುಃಖ ಬರೋ ಶಕ್ತಿ ಕೊಡಿ ಅಂತ ಹೇಳಿ ನಾನು ಇವತ್ತು ಒಂದು ಸಾಂತ್ವನ ಹೇಳಕ್ಕೆ ಬಂದಿದ್ದೀನಿ ಇವತ್ತು. ಧನ್ಯವಾದಗಳು. ನನ್ನ ಎಲ್ಲ ಕೇಳಿ ನೋಡಿ.
ಸರ್ ಈ ಸರಿ ಅದು ಆ, ಮೊನ್ನೆ ಬಂದಿತ್ತಲ್ಲ ಸರ್, ಎರಡು ಒಂದು ಬನ್ನೇರುಘಟ್ಟ ಕಳಿಸ್ಕೊಟ್ಟಿದ್ವಿ ಸರ್, ಇನ್ನೊಂದನ್ನ ಮೈಸೂರು ಕಳಿಸ್ಕೊಟ್ಟು ಹಿಡಿದಿರೋದನ್ನ ಅಲ್ಲಿ ಕಳಿಸ್ಕೊಟ್ಟಿದ್ವಿ ಸರ್.
ಹಾಂ ಹಾಂ
ಅದ್ರಲ್ಲಿ ಎರಡು ಬೋನ್ ಹೋಗಿದೆ ಸರ್. ಈಗ ವಾಪಸ್ ಬರುತ್ತೆ ಸರ್, ಇವತ್ತು ಸಂಜೆ ಬರುತ್ತೆ, ಇದು ನಾಳೆ ಬೆಳಗ್ಗೆನ ಮತ್ತೆ ಹಾಕ್ಸ್ತೇನೆ ಸರ್ ಎರಡು.
ಸರ್, ನೀವು ದಯವಿಟ್ಟು ಹೊಸ ಬಾನ್
ಎಷ್ಟಾಗುತ್ತೆ ಹೊಸ ಬೋನ್ ಮಾಡಕ್ಕೆ ಕೇಳ್ರಿ.
ಸರ್
ಮಾಡೋಕ್ಕೆ ಎಷ್ಟು ಕಾಸ್ಟ್ ಬರುತ್ತೆ?
ಸರ್ ನಮ್ಮಲ್ಲಿ ಅರವತ್ತಾರು ಬೋನ್ ಇದೆ ಸರ್. ಬೋನ್ ಏನ್ ಸಮಸ್ಯೆ ಇಲ್ಲ ಸರ್.
ಹೊಸ ಮಾಡಕ್ಕೆ ಎಷ್ಟಾಗುತ್ತೆ?
ಅಲ್ಲ, ಕಾಸ್ಟ್ ಎಷ್ಟಾಗುತ್ತೆ ಸರ್ ಒಂದು ಬೋನ್ ಮಾಡೋಕ್ಕೆ?
ಸರ್ ಒಂದು two point five to three lakh sir.
ಈಗ ಪ್ರಾಣದ
ಎರಡರಿಂದ
ಸರ್ಕಾರ ಅಷ್ಟು ಲಾಸ್ ಆಗೈತಾ?
ಪ್ರಾಣದ ಪ್ರಾಣದ್ದು ಇವತ್ತೇ ಎಷ್ಟಾಯ್ತು ಸರ್? ಪ್ರಾಣದ ಇದು ಎಷ್ಟಾಯ್ತು
ಅಲ್ಲ
ಸರ್ಕಾರದಲ್ಲಿ ಅಷ್ಟು ನಷ್ಟ
ಸರ್?
ಸರ್, ತಾವ್ ಹೇಳ್ತಿರೋದು ನಮ್ಗೆ ಅರ್ಥ ಆಯ್ತು ಸರ್.
ದುಡ್ಡಿನ ಕೊರತೆ ಐತಾ ಅಂತ ಕೇಳಿ.
ಹಾಂ, ಏನು ಸರ್ ಈಗ ಮಾಡಿದ್ರೆ? ಹಾಂ
ಅಲ್ಲ ಸರ್, ಬೋನ್ಗಳು ನಮ್ಮಲ್ಲಿ ಸರ್ ಇಡೀ ನಮ್ಮ ತಿಪಟೂರು ಸಬ್ ಡಿವಿಷನ್ ಅಲ್ಲಿ ಹದಿನಾರು ಬೋನ್ ಇದೆ ಸರ್. ಬೋನ್ ಹಿಡ್ಸ್ಲಿಕ್ಕೆ
ನೋಡಿ, ನಿಮಗೆ ಫೋಟೋ ಹಾಕ್ತಲೇ ಇರ್ತೀವಿ. ಮೊನ್ನೆ ಇದರಲ್ಲಿ ಇಲ್ಲಿ ಬಾಣಸಂದ್ರ ಫಾರೆಸ್ಟ್ ಅಲ್ಲೊಂದು ಸಿಕ್ಕಿದೆ, ಅಲ್ಲೂ ಹಾಕಿದ್ರು, ಫೋಟೋ ಹಾಕಿದ್ರು, ಅದ್ರ ಬಗ್ಗೆ ಅಲ್ಲಿ ತೊಗೊಂಡು ಬೋನ್ ಇಡ್ಲಿಲ್ಲ. ಸೀಗಳ್ಳಿ ಫಾರೆಸ್ಟ್ ಒಂದು ಬಂತು, ಅದಕ್ಕೂ ಬೋನ್ ಇಡ್ಲಿಲ್ಲ. ಮತ್ತೆ ಉಲ್ಲೇಖರದು ಅಲ್ಲೂ ಇಟ್ಟರು, ಅಲ್ಲೂ ಕೊಡ್ಲಿಲ್ಲ. ಎಲ್ಲ ಫೋಟೋ ಹಾಕ್ತಾರೆ ಇರ್ತಾರೆ, ಅಲ್ಲಿ ತೊಗೊಂಡೋಗಿ ಇಡೋದೇ ಇಲ್ಲ. ಅವು ಒಂತವಿರವಲ್ಲ ಸರ್, ಗೊತ್ತಾ ಸರ್ ನಿಮ್ಗೇನು ಹೇಳಂಗಿಲ್ಲ. ನೀವು ಅರಣ್ಯ ಇದ್ರ ಬಗ್ಗೆ ಯಾವ ಥರ ಸಂಚಲನ ಮಾಡ್ತವೆ, ಯಾವ ಕಡೆ ತಿರುಗಾಡ್ತವೆ ಗೊತ್ತಿರ್ತದಲ್ಲ ನಿಮಗೆ. ಹಾಂ ಏನು sir,
yes sir, yes sir, yes sir,
ಒಂದ್ ಮೂವತ್ತು ಬೋನ್ ಇಡಕ್ಕೆ ಹೇಳಿ ಸರ್.
ದಯವಿಟ್ಟು ಒಂದು ಈ ಕಡೆ ಮೂರ್ನಾಲ್ಕು ಬೋಂಡ್ ಎರಡು ಹಿಡ್ದಿರಂತೆ.
ಮೂವತ್ತು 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 ಮೂವತ್ತು
ಪಂಚಾಯತ್ ಒಂದ ಎರಡಾರು
ಎಲ್ಲ ಊರಲ್ಲಿದ್ದಾವೆ.
ಹಾಂ
ಪಂಚಾಯತಿಗೆ ಒಂದು ಪಂಚಾಯತಿಗೆ ಒಂದು ಇಡಕ್ಕೆ ಹೇಳಿ.
ನಿಮ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿಕೆ
ಪಂಚಾಯತ್ ಒಂದು
ಪಂಚಾಯತಿ ಸರ್, ಪಂಚಾಯತಿಗೆ ಒಂದು ಹೇಳಿ, ಪಂಚಾಯತಿಗೆ ಒಂದು ಹೇಳಿ
ಕೊಡಕ್ಕೆ ಹೇಳಿ, ನೀವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ.
ಪಂಚಾಯತ್ಗೆ ಒಂದು ಬೋನ್ ಇರ್ತದೆ.
sir ಮಾ ವ್ಯವಸ್ಥೆ ಮಾಡ್ತೀನಿ ಸರ್, ತಾವು
ಮಾಡಿ ಸರ್,
ಅದು
ಹೇಳಿದ್ಮೇಲೆ ನಡೀತೀನಿ ಸರ್.
ದಯವಿಟ್ಟು ಮಾಡಿ.
ತಾಂಡ ದೂರ ಬಿಡಕ್ಕೆ ಹೇಳಿ, ತಿರ್ಗಾ ವಾಪಸ್ ಬರ್ತಾವ.
ಈಗ ಅವು ಯಾಕೆ ಸರ್ ವಾಪಸ್ ಬರಲ್ಲ ಅಂತ ಹೆಂಗ್ ಗ್ಯಾರಂಟಿ? ರೇಡಿಯೋ ಕಲರ್ ಹಾಕಿದ್ದೀರ, ಅದಕ್ಕೆ ಬರೋದಿಲ್ಲ ಅಂತೇಳಿ.
ಸರ್ ಅಲ್ಲ ಸರ್, ನಾವು ಸುತ್ತಮುತ್ತ ಸರ್ ಯಾವುದೇ ಕಾರಣಕ್ಕೂ ಇಲ್ಲಿ ಹಿಡಿದಿರ್ತಕ್ಕಂತ ಈ ಪ್ರಾಣಿಗಳ ಸರ್ ನೋಡಿ ಸರ್, ಈಗ ನಿಮ್ಗೆ ಬೇಕಾದ್ರೆ ಸಾಕ್ಷಿ ಸಮೇತ ಬನ್ನೇರುಘಟ್ಟಕ್ಕೂ ಬಿಟ್ಟಿದೀವಿ ಸರ್, ಮತ್ತೆ ಕೂರ್ಗಳ್ಳಿ ಮೈಸೂರು ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರ ಪ್ರಾಣಿಗಳು ಅಂತ ಅಲ್ಲಿ ಬಿಡ್ತೀವಿ ಸರ್.
ಸರ್ ಕರೆಕ್ಟ್ ಸರ್, ಪ್ರಾಣಿಗಳು ಸರ್ ಪ್ರಾಣಿಗಳು ಹೇಳ್ತೀನಿ ಕೇಳಿ ನಿಮಗೆ.
ವಾಪಸ್ ಬರ್ತಾವ, ಸೇರ್ಸರ್ ತಿರ್ಗಾ ಅವನ್ನ.
ಮೊನ್ನೆ ಒಂದು ಸೀಗಲ್ ಅಂತ ಒಂದು ಬರ್ಡ್ ಬಂದಿದೆ, ಸೀಗಲ್ ಅಂತ ಒಂದು ಬರ್ಡು ಕಾರವಾರ ಎಲ್ಲಿಂದ ಬಂತು ಅದು?
ಆ ಮೊನ್ನೆ ಇದು ಕಡಲ ಇದು ಕಾರವಾರದಲ್ಲಿ ಸಿಕ್ತು ಸರ್, ಕಾರವಾರ ಸಿಕ್ತು.
ಚೀನಾಯಿಂದ ಬಂತು.
ಹೌದು, ಚೈನಾದಿಂದ ಬಂದಿದೆ. ಹೌದು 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 ಕರ್ನಾಟಕ.
ಒಂಬತ್ತು ಸಾವಿರ ಕಿಲೋಮೀಟರ್ ಬಂದಿದೆ. ಒಂದು ಪ್ರಾಣಿ, ಒಂದು ನಾಯಿ ಸರ್, ನಾಯಿನ ತಗೊಂಡೋಗ್ಬಿಟ್ಟು ನೀವು ರೋಡಲ್ಲೇ ನಡ್ಸ್ಕೊಂಡು ಎಲ್ಲ ನೀವು ಡೆಲ್ಲಿ ಬಿಟ್ಟು ಬನ್ನಿ, ಒಂದೂವರೆ ತಿಂಗಳು ಮೂರು ತಿಂಗಳು ವಾಪಸ್ ಬರ್ತದೆ. ಚಿರತೆನೂ ಅಷ್ಟೇ, ಒಂದ್ಸಲ ಅದು ಭಕ್ಷಣೆ ಮಾಡ್ತು ಅಂತಂದ್ರೆ ಎಗೇನ್ ಅದು ಇನ್ನೊಂದ್ಸಲ ಅದು ಬಂದೇ ಬರ್ತದೆ. ಇಲ್ಲಿ ರಕ್ತದ ರುಚಿ ಕಣ್ಣ ಮೇಲೆ ಅದು ಬಿಡಲ್ಲ ಅದು. ಏನ್ ಸರ್?
ಅದಕ್ಕೆ ಸರ್ ಎರಡು ಹಿಡಿದಿರ್ತಕ್ಕಂಥ.
ಎಲ್ಲೂ ಬಿಟ್ಟು ಕಾಡ್ಗೆ ಬಿಡ್ಲಿಲ್ಲ ಸರ್ ನಾವು ಅದನ್ನ.
ಶೂಟ್ ಮಾಡಾಗ ಸರ್ಕಾರ ಒಂದು ಆರ್ಡರ್ ತರಲಿ, ಶೂಟ್ ಅಂಡ್ ಶೀಟ್ ಮಾಡಿ ಮುರ್ದ ಹೊಡೆದಾಕ್ಲಿ.
ಕಾಡ್ಗೆ ಬಿಡಕ್ ಹೋಗಿಲ್ಲ ಸರ್.
ಯಾಕೆ ಅವಾಗ ನಿಮಗೂ ತಪ್ಪು ಅದು ತಪ್ಪು. ಯಾಕೆ ಸರ್ ಹಿಂಗೆ ಮಾಡ್ಕ? ಪ್ರಾಣಿದ ಏನು ಬರ್ಬೇಕಾದ್ರೆ, ಹೊಲ ಉಳಕ್ಕೆ ಬರ್ಬೇಕಾದ್ರೆ, ಹಾಲು ಕರಿಯಕ್ಕೆ ಬರ್ಬೇಕಾದ್ರಿಂದ ನಮಗೆ ಏನು ಬರ್ಬೇಕಾಗಿದೆ?
ಇಲ್ಲ, ಅಟೆಂಡ್ ಮಾಡ್ತೀವಿ, ಅಟೆಂಡ್ ಮಾಡ್ತಾ ಇದೀವಿ ಸರ್, ಅಟೆಂಡ್ ಮಾಡ್ತೀವಿ,
ಸಾಯಕ್ಕೆ ಸಾಯಕ್ಸಿ ಅದಕ್ಕೇನಂತೆ.
ಅಟೆಂಡ್ ಮಾಡ್ತಾ ಇದ್ದೀವಿ.
ದಯವಿಟ್ಟು ಈ ಕಡೆ ಒಂದು ಸ್ವಲ್ಪ ಟಾಸ್ಕ್ ಫೋರ್ಸ್ ಮಾಡೋ ಸ್ವಲ್ಪ ನೀವು ಒಂದು ಇದು ಮಾಡಿ ಹೇಳ್ತೀನಿ, ಒಂದು ಸ್ವಲ್ಪ ಕ್ಯೂಬಿಂಗ್ ಮಾಡಿಸಿ sir. Cubing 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 ಮಾಡಿಸಿ, ಕ್ಯೂಬಿಂಗ್ ಮಾಡಿ.
Yes sir, yes sir, yes sir, ಖಂಡಿತ ಮಾಡಿಸ್ತಾ ಇದೀವಿ sir. Yes sir, yes sir, yes sir, yes sir, ಮಾಡಿಸ್ತೀನಿ ಸರ್ ಅದು.
Okay sir, okay. Cubing ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಸರ್ ಸ್ವಲ್ಪ ಎಲ್ಲ ಕಡೆ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಎಸ್ ಸರ್.